ನಿವೃತ್ತ ಪಿಎಸ್ಐ ಎಚ್.ಬಿ. ಕೊಣ್ಣೂರು ನಿಧನ. ನಿವೃತ್ತ ಪಿಎಸ್ಐ ಹಾಗೂ ದಾಂಡೇಲಿಯ ಬಸವೇಶ್ವರ ನಗರದ ನಿವಾಸಿ ಎಚ್.ಬಿ. ಕೊಣ್ಣೂರು ಅವರು ಹುಬ್ಬಳ್ಳಿಯ ಖಾಸಗಿ ಆಸ್ಪತ್ರೆಯಲ್ಲಿ ಇಂದು ಶುಕ್ರವಾರ ವಿಧಿವಶರಾದರು. ಮೃತರಿಗೆ 67 ವರ್ಷ ವಯಸ್ಸಾಗಿತ್ತು. 30 ವರ್ಷಗಳಿಗಿಂತಲೂ ಅಧಿಕ ವರ್ಷಗಳ ಕಾಲ ಪೊಲೀಸ್ ಇಲಾಖೆಯ ವಿವಿಧ ಹುದ್ದೆಗಳಲ್ಲಿ ಸೇವೆಯನ್ನು ಸಲ್ಲಿಸಿದ್ದ ಎಚ್.ಬಿ. ಕೊಣ್ಣೂರು ಅವರು ಕಾರವಾರ ಗ್ರಾಮೀಣ ಠಾಣೆಯ ಸಂಚಾರಿ ವಿಭಾಗದ ಪಿಎಸ್ಐ ಆಗಿ ನಿವೃತ್ತರಾಗಿದ್ದರು. ಎಚ್.ಬಿ. ಕೊಣ್ಣೂರು ಅವರು ದಾಂಡೇಲಿ, ಹಳಿಯಾಳ ಮತ್ತು ಜೋಯಿಡಾ ತಾಲೂಕಿನಲ್ಲಿ ಹೆಚ್ಚು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಸರಳ ಸಹೃದಯಿ ವ್ಯಕ್ತಿತ್ವದ ಎಚ್.ಬಿ. ಕೊಣ್ಣೂರವರು ತಾಯಿ, ಐವರು ಸಹೋದರರು, ಇಬ್ಬರು ಸಹೋದರಿಯರು, ಪತ್ನಿ, ನಾಲ್ವರು ಹೆಣ್ಣು ಮಕ್ಕಳನ್ನು ಮತ್ತು ಓರ್ವ ಪುತ್ರನನ್ನು ಹಾಗೂ ಅಪಾರ ಸಂಖ್ಯೆಯಲ್ಲಿ ಬಂಧು ಬಳಗವನ್ನು ಅಗಲಿದ್ದಾರೆ. ಮೃತರ ಸಹೋದರ ಪಿ.ಬಿ. ಕೊಣ್ಣೂರು ಅವರು ಪ್ರಸಕ್ತ ಅಂಬಿಕಾನಗರ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಆಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಮೃತರ ಅಂತ್ಯಕ್ರಿಯೆಯು ಅವರ ಹುಟ್ಟೂರಾದ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಬ್ಯಾಕೋಡ್ ಗ್ರಾಮದಲ್ಲಿ ಜನವರಿ 27ರ ಶನಿವಾರದಂದು ನಡೆಯಲಿದೆ ಎಂದು ಮೃತರ ಸಹೋದರ ಪಿ.ಬಿ. ಕೊಣ್ಣೂರು ಅವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ. ಮೃತರ ನಿಧನಕ್ಕೆ ದಾಂಡೇಲಿಯ ಗಣ್ಯರನೇಕರು ಕಂಬನಿಯನ್ನು ಮಿಡಿದು ಸಂತಾಪವನ್ನು ಸೂಚಿಸಿದ್ದಾರೆ.